ನಾನು ನೀನು ಹಿಂದೂ ಮುಸಲ್ಮಾನ ಅಂತ ಬೇರೆ ಮಾಡ್ತಾನೇ ಇದಾರೆ ಯೋಚನೆ ಮಾಡಿ ಇನ್ನು ಐದು ವರ್ಷ ಆದ್ರೆ ಇನ್ನೆಷ್ಟು ದೂರ ತಂದ್ಬಿಡ್ತಾರೆ ಅಂತ ಇವ್ರಿಗ ಒಂದೇ ಬೇಕಾಗಿರೋದು ಮುಸಲ್ಮಾನ ಕೆಟ್ಟವರು ನಾವು ಒಳ್ಳೆಯವರು ಇಲ್ಲ ಈ ಭಾರತ ಇದ್ದಾಗ್ಲಿಂದಲೂ ಇಲ್ಲಿ ನಾವು ಹಿಂದೂ ಮುಸಲ್ಮಾನರು ಅಣ್ಣ ತಮ್ಮ ಅಕ್ಕ ತಂಗಿರ್ತಾರನೇ ಇದೀವಿ ಎಲ್ರಿಗೂ ನಮಸ್ಕಾರ ಸಬ್ಕೋ ಸಲಾಮ್ ವಲೇಕುಂ ಕೇಳಿಸ್ಲಿಲ್ಲ ಸಲಾಮ್ ವಲಿಕ ವಾಲಿಕ್ ಅಸ್ಸಲಾಂ ಒಂದು ಹೆಣ್ಣು ದೊಡ್ಡ ಶಕ್ತಿ ಆಕೆ ನಿಂತು ಗೆದ್ರೆ ಈಗ ಗಂಡಸರು ರಾಜಕೀಯ ಮಾಡೋದು ಬೇರೆ ಆದರೆ ಹೆಣ್ಣು ನಿಂತಾಗ ಸ್ವಾರ್ಥ ಇರೋದಿಲ್ಲ ನೂರು ಮಕ್ಕಳಿದ್ರೂ ಸಾಕ್ತಾಳೆ ಅಮ್ಮ ಹಂಗೆ ಎಷ್ಟೇ ಜನ ಇದ್ರೂ ಮುಂದೆ ನಿಂತು ನನ್ನ ಕ್ಷೇತ್ರ ಅಂತ ಕಾಯುವಂಥ ಹೃದಯ ಇರೋದು ಹೆಣ್ಣಿಗೆ ಮಾತ್ರ ಸಾಧ್ಯ ಆ ತಾಳ್ಮೆ ಹೆಣ್ಣಿಗೆ ಮಾತ್ರ ಬರೋದು ಆ ಥರದ ಒಂದು ಸುವರ್ಣ ಅವಕಾಶ ಈ ಕ್ಷೇತ್ರದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮೆಲ್ಲರ ಆಶೀರ್ವಾದ ಪಡೆಯೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತ ನೀವೆಲ್ಲರೂ ಗೆಲುವು ಕೊಡ್ತೀರಾ ಅಂತ ಗೀತಕ್ಕ ಅವರು ಈ ಸರಿ ನಿಂತಿದ್ದಾರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯನೇ ಅದು ಈ ಸರ್ತಿ ನಾವು ಯಾಮಾರಿದ್ರೆ ಇನ್ನು ಐದು ವರ್ಷ ನಾವು ಸಫರ್ ಮಾಡಬೇಕಾಗತ್ತೆ ಕಾರಣ ಒಂದೇ ನಾನು ನೀನು ಹಿಂದೂ ಮುಸಲ್ಮಾನ ಅಂತ ಬೇರೆ ಮಾಡ್ತಾನೇ ಇದ್ದಾರೆ ಯೋಚನೆ ಮಾಡಿ ಇನ್ನು ಐದು ವರ್ಷ ಆದರೆ ಇನ್ನೆಷ್ಟು ದೂರ ತಂದುಬಿಡ್ತಾರೆ ಅಂತ ಒಂದೇ ಬೇಕಾಗಿರೋದು ಮುಸಲ್ಮಾನರು ಕೆಟ್ಟವರು ನಾವು ಒಳ್ಳೆಯವರು ಇಲ್ಲ ಈ ಮನೆ ಅಂದರೆ ಈ ಭಾರತ ಇದ್ದಾಗಲಿಂದಲೂ ಇಲ್ಲಿ ನಾವು ಹಿಂದೂ ಮುಸಲ್ಮಾನರು ಅಣ್ಣ ತಮ್ಮ ಅಕ್ಕ ತಂಗಿರ ಥರನೇ ಇದ್ದೀವಿ ಆದರೆ ಒಂದು ಯೋಚನೆ ಮಾಡ್ತಾನೇ ಇದ್ದರೆ ಯಾವತ್ತಿ ಇವ್ರನ್ನ ಹೊಡೆದಾಕ್ಬಿಡೋಣ ಬೇರೆ ಮಾಡೋಣ ಅವ್ರ ಹತ್ರ ಇರೋ ಒಂದೇ ಅಸ್ತ್ರ ಮುಸಲ್ಮಾನರು ಮುಸಲ್ಮಾನರು ನೀವು ಹಿಂದೂಗಳು ಅಂತ ಬೇಡ ನಾವೆಲ್ಲ ಯಾವತ್ತಿದ್ರೂ ಒಂದೇನೆ ಒಬ್ಬರು ಕಷ್ಟಕ್ಕೆ ಒಬ್ಬರು ಆಗಿರೋರು ಆಗಿಲ್ವಮ್ಮ ನೀವು ಯಾರು ಮುಸಲ್ಮಾನ ಹೆಣ್ಮಕ್ಳು ಕಷ್ಟಕ್ಕೆ ಆಗಿಲ್ವಾ ಹಿಂದೂ ಅವ್ರ ಕಷ್ಟಕ್ಕೆ ನೀವಾಗಿಲ್ವಾ ನಿಮ್ಮ ಕಷ್ಟಕ್ಕೆ ನಾವಾಗಿಲ್ವಾ ಆದರೆ ಈ ಸರ್ತಿ ಯಾಕೆ ನಾವು ಇದನ್ನು ಎಚ್ಚರಿಕೆ ಗಂಟೆ ಸಮೇತ ನಿಮಗೆ ಹೇಳ ಕೊಟ್ಟಿದ್ದೀವಿ ಅಂದರೆ ತುಂಬ ಹುಷಾರಾಗಿರಿ ನಮ್ಮ ನಮ್ಮಲ್ಲೇ ತಂದಿಟ್ಟು ನಮ್ಮ ಒಗ್ಗಟ್ಟನ್ನ ಒಡೆದಾಕಿ ಅದರಲ್ಲಿ ಬೇಳೆ ಬೇಯಿಸ್ಕೊಳಕ್ ನೋಡ್ತಾ ಇರುವಂತ ಇನ್ನೊಂದು ಪಕ್ಷ ಕಾಯ್ತಾನೇ ಇದೆ ನಮ್ಮ ಹಿಂದೆ ನಾನು ನೋಡ್ತಾನೆ ಇದ್ದೆ ಸುಮಾರು ಜನ ಹೆಣ್ಮಕ್ಳು ಅಲ್ಲಿ ಎದ್ದು ಹೊರಡ್ತಾ ಇದ್ರು ಸಂತೋಷ ನೀವು ಹೊರಡಿ ನೀವು ಬಂದು ಕೂತಿರದೆ ನಮಗೆ ದೊಡ್ಡ ವಿಷಯ ನಿಮ್ಮ ನೀವು ನೀವು ಬಂದು ಕೂಡದೆ ನಮ್ಗೊಂದು ದೊಡ್ಡ ಆಶೀರ್ವಾದ ಆದರೆ ಒಂದು ಮಾತ್ರ ಜ್ಞಾಪಕ ಇರಲಿ ಇನ್ನು ಐದು ವರ್ಷ ನರಕ ಮಾಡಿಬಿಡ್ತಾರೆ ನಮ್ಮನ್ನ ಒಬ್ರಿಗೊಬ್ರು ಹಿಂದೂ ಮುಸ್ಲಿಮಾನ ಮುಖ ನೋಡ್ಕೋಬಾರ್ದು ಹಂಗೆ ಮಾಡಿಬಿಡ್ತಾರೆ ಇವತ್ತು ನೀವು ಒಗ್ಗಟ್ಟಾಗಿ ಮನೆ ಮಕ್ಕಳಿಗೆಲ್ಲ ಹೇಳಿ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಒಂದೊಂದು ಅಮೂಲ್ಯವಾದ ಮತವನ್ನು ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು ತುಂಬ ಕಷ್ಟಕ್ಕೆ ಕರ್ಕೊಂಡು ಹೋಗೋದಕ್ಕೆ ಎಲ್ಲ ಥರ ಪ್ಲ್ಯಾನ್ ಇದ್ದಾರೆ ಇವತ್ತೇನು ನೀವು ಒಗ್ಗಟ್ಟಿನಲ್ಲಿ ಇಲ್ಲಿ ಬಂದಿದ್ದೀರಾ ಈ ಶಕ್ತಿನ ಏಳನೇ ತಾರೀಕು ತೋರಿಸಿ ಕ್ರಮ ಸಂಖ್ಯೆ ಯಾವುದುಮ್ಮ ಕೇಳಿಸ್ಲಿಲ್ಲಮ್ಮ ಎಸ್ ಯಾಕೆ ಗೊತ್ತಾ ಪ್ರತಿಯೊಬ್ಬ ನಮಗೆ ಈಗ ಶಿವಣ್ಣ ಅವರು ಗೀತಕ್ಕ ಅವರು ನೀವು ಬರೀ ಇವತ್ತು ಇಲ್ಲಿ ನೋಡ್ತಾ ಇದ್ದೀರಾ ಆದರೆ ಅವ್ರದ್ದೊಂದು ಒಂದು ಸಂಸ್ಥೆ ಇದೆ ಶಕ್ತಿಧಾಮ ಮೈಸೂರಿನಲ್ಲಿ ಅಲ್ಲಿ ಒಂದು ಸರ್ತಿ ಬಂದು ನೋಡಿ ಅದೆಲ್ಲ ಕೆಲವು ಕೆಲವೆಲ್ಲ ಮಾಧ್ಯಮದಲ್ಲಿ ನಿಮಗೆ ನಾವು ತೋರ್ಸೋಕ್ಕಾಗಲ್ಲ ಅಲ್ಲಿ ಜಾತಿ ಭೇದ ಮತ ಇಲ್ಲ ಮಕ್ಕಳನ್ನು ದೇವ್ರ ಥರ ನೋಡಿಕೊಂಡು ನಮ್ಗೆ ಇಷ್ಟು ಜನ ಮಕ್ಕಳು ಅಂತ ಮುಂದೆ ನಿಂತು ಅವ್ರದ್ದು ಎಲ್ಲ ಸೌಲಭ್ಯಗಳನ್ನು ಮಾಡೋಕ್ಕೆ ಸದಾ ನಿಂತಿರ್ತಾರೆ ಬಿಡುವಾಗಿದ್ದರೆ ಅಲ್ಲಿ ಹೋಗಿರ್ತಾರೆ ಅವ್ರಿಗೊಂದೇ ಗೊತ್ತಿರೋದು ಸೇವೆ ಮಾಡೋದು ಇವತ್ತು ಗೀತಕ್ಕಾಗಿದ್ರೆ ಜೊತೇಲಿ ಶಿವಣ್ಣ ಇರ್ತಾರೆ ಜೊತೆಯಲ್ಲಿ ಇರ್ತಾರೆ ನಮಗೇನಿಲ್ಲ ಶಿವಣ್ಣ ಒಬ್ಬರಿದ್ದಾರೆ ಅಂದರೆ ಅವ್ರು ಅದು ಬೇರೆನೇ ಶಕ್ತಿ ಅದು ಆ ಮನುಷ್ಯನಿಗೆ ಮೋಸ ಮಾಡೋದೇ ಗೊತ್ತಿಲ್ಲ ಅದೇ ಪ್ರಾಬ್ಲಮ್ ಗೊತ್ತೇ ಇಲ್ಲ ಅವ್ರಿಗದು ಏ ಬಿಡಮ್ಮ ಆಯಿತು ನಿಂಗೆ ಒಳ್ಳೇದಾಗ್ಲಿ ಬಿಡಮ್ಮ ನನಗೆ ನಿನ್ನ ನೀನು ನನ್ನನ್ನು ಬೈದ್ಯಾ ನಿಮಗೆ ಒಳ್ಳೇದಾಗತ್ತೆ ಬಿಡಮ್ ಒಳ್ಳೇದಾಗಲಿ ಆ ಥರ ಮನಸ್ಸು ಆ ಥರ ಮನಸ್ಸಿನ ಮನಸ್ಥಿತಿಯ ಮನೆಯವರು ಅಕ್ಕ ಅವರು ಅವರು ಅಷ್ಟೆ ನಾನು ನೋಡ್ದಂಗೆ ಇನ್ನೊಬ್ಬರಿಗೆ ಹಿಂಗೆ ಅನ್ನ ಹಾಕ್ತಾನೆ ಇರ್ತಾರೆ ಆ ಶಕ್ತಿನೇ ಇವು ತಿಳಿಯವರೆಗೂ ಕರ್ಕೊಂಬಂದು ನಿಲ್ಲಿಸಿದೆ ಇವತ್ತು ನೀವೆಲ್ಲ ಕೊಡೋ ಒಂದೊಂದು ಮತ ತುಂಬ ಅಮೂಲ್ಯವಾದ್ದು ಮತ ಬಾಂಧವ್ರೆ ದಯಮಾಡಿ ನಿಮ್ಮ ಸಮಯಾನ ಈ ಬಿಸಿಲು ಇದ್ರ ಮಧ್ಯೆ ತಾವು ಬಂದಿರೋದು ತಮಗೆ ತುಂಬ ದೂರ ದೂರುಗಳಿಂದ ಬಂದಿದ್ದೀರಾ ದಯಮಾಡಿ ಈ ಸರ್ತಿ ಗೀತಕ್ಕ ಅವ್ರಿಗೆ ಗೀತಾ ಶಿವರಾಜ್ ಕುಮಾರ್ ಅಂತ ಇದ್ರ ಮೇಲೆ ಇರುತ್ತೆ ಅಂತ ಕಾಣುತ್ತೆ ಬ್ಯಾಲೆಟ್ ಬಾಕ್ಸ್ ಮೇಲೆ ಕ್ರಮ ಸಂಖ್ಯೆ ಒಂದು ಅಮೃತ ಹಸ್ತ ಅವತ್ತಿಂದಲೂ ಗೆಲ್ಸ್ಕೊಂಡು ಬಂದಿದ್ದೀರಾ ಇವತ್ತು ಕೂಡ ನೀವು ಗೆಲ್ಲಿಸ್ತೀರಾ ಅಂತ ನಾನು ನಿಮ್ಮ ಮುಂದೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ನೀವು ಗ್ಯಾರಂಟಿ ಈ ಮಾತನ್ನ ಬಿಟ್ಕೊಡೋಲ್ಲ ಅಂತ ಏನು ಹೇಳ್ತೀರಾ ಬೋಲ್ನಮ್ಮ ನಿಮ್ಮೆಲ್ಲರ ಒಗ್ಗಟ್ಟು ನಿಮ್ಮೆಲ್ಲರ ಆಶೀರ್ವಾದ ಗೀತಾ ಕವರ ಮೇಲೆ ಇರಲಿ ಖಂಡಿತವಾಗ್ಲೂ ಈ ಕ್ಷೇತ್ರಕ್ಕೆ ಒಂದು ಸಣ್ಣ ನೋವಾದ್ರೂ ಮೊದಲು ಮುಂದೆ ನಿಂತ್ಕೊಳ್ಳೋರೆ ಅವರು ಅವ್ರಿಗೆ ಆ ಶಕ್ತಿ ಇದೆ ಆ ಶಕ್ತಿ ಇರೋದಕ್ಕೆ ಎಲ್ಲರ ರಾಮ ರಹೀಮ ಅಲ್ಲ ಮಾರಮ್ಮ ಅಣ್ಣಮ್ಮ ಎಲ್ಲ ದೇವಿಗಳು ಸೇರಿ ಇಲ್ಲಿ ಇಲ್ಲಿ ಬಂದು ಕೂತಿದ್ದೀರಾ ಇವತ್ತು ಆ ಒಂದು ಹೆಣ್ಮಗುಗೆ ನಿಮ್ಮ ಮನೆ ಮಗುಗೆ ನೀವು ಕೊಡಬೇಕಾಗಿರೋದು ಒಂದೇ ಶಕ್ತಿ ಆ ಶಕ್ತಿ ಅಂದ್ರೆ ಮತ ಅದನ್ನು ಕೊಟ್ಟು ಆಶೀರ್ವಾದ ಮಾಡಿ ಥ್ಯಾಂಕ್ ಯು